ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to My Study Strategy YouTube channel. So ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ಈ ವಿಡಿಯೋದಲ್ಲಿ ನಾವು ನೋಡ್ತಿರೋದು ಯಾವ ಜಿಲ್ಲೆಗೆ ಎಷ್ಟು ಪೋಸ್ಟ್ ಅದಾವು, ಹಾಗೆ ಯಾವ ಜಿಲ್ಲೆಯಲ್ಲಿ ಯಾವ ಕ್ಯಾಟಗರಿಗೆ, ಸೊ CATEGORY WISE POST ಎಷ್ಟನ್ನು ಕೊಟ್ಟಿದ್ದಾರೆ ಅಂತ ನಾವು ನೋಡ್ತಾ ಹೋಗೋಣ. ಹಾಗೆ ಈ ವಿಡಿಯೋದ ಎಂಡ್ನಲ್ಲಿ 2023ರಲ್ಲಿ ಜುಲೈ ತಿಂಗಳಲ್ಲಿ ಶೆಡ್ಯೂಲ್ 2ರಲ್ಲಿ ಏನೈತಿ ಮತ್ತೊಂದು ಲಿಸ್ಟನ್ನು ಬಿಟ್ಟಿದ್ರು. ಸೊ ಈ GDSಕ, ಸೊ ಗ್ರಾಮೀಣ ಡಾಕ್ ಸೇವಕ, ಸೊ ಅದರಲ್ಲಿ ಎಷ್ಟೆಷ್ಟು ಕಟಾಪ ನಿಂತದ ಅಂತ ನಾವು ಈಗ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಯಾರು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅಂದರೆ ನಿಮಗೆ ಯಾವ ಜಿಲ್ಲೆಗೆ ಹಾಕಿದರೆ ಸೂಕ್ತ ಅಂತ ನಿಮಗೆ ತಿಳಿತಿದೆ. ಸೊ ಈ ಟೋಟಲಾಗಿ ಕರ್ನಾಟಕದಲ್ಲಿ 37 ಡಿವಿಷನ್ಗಳು ಕೊಟ್ಟಿದ್ದಾರೆ. ಸೊ ಇದರಲ್ಲಿ 37 ಡಿವಿಷನ್ನಲ್ಲಿ 1940 ಪೋಸ್ಟ್ಗಳಿವೆ. ಸೊ ಈಗ ಒಂದೊಂದೇ ಜಿಲ್ಲೆದಾಗಿ ನೋಡ್ತಾ ಹೋಗೋಣ ನಾವು. ಮೊದಲನೇದಾಗಿ ಇಲ್ಲಿ ಬಾಗಲಕೋಟೆ. ಬಾಗಲಕೋಟೆಗೆ 23 ಟೋಟಲ್ ಪೋಸ್ಟ್ಗಳಿವೆ. ಸೊ ಅದರಲ್ಲಿ 8 ಪೋಸ್ಟ್ UR, 2 post OBC, 5 SC, 5 ST, 3 EWS. ಇಲ್ಲಿ PWDಗೆ ಒಂದು ಪೋಸ್ಟ್ ಕೊಟ್ಟಿಲ್ಲ. ಸೊ ಯಾರೋ ಒಬ್ರಿಗೆ ಕಮೆಂಟ್ನಲ್ಲಿ ಮೆಸೇಜ್ ಮಾಡಿದರು, ನಾವು SC ದೇವ್ರಿ, URಕ ನಾವು ಪ್ರಿಫರೆನ್ಸನ್ನು ಕೊಡ್ಬೋದಾ ಅಂತ. ಸೊ ಖಂಡಿತವಾಗಿಯೂ ಈ OBC, SC, ST, EWS, PWD ಇವರೆಲ್ಲರೂ ಏನೈತಿ URಕ ಏನೈತಿ UR ಕೆಟಗರಿಗೆ ಪ್ರಿಫರೆನ್ಸನ್ನು ಕೊಡ್ಬೋದು. ಯಾಕಂದ್ರೆ ಈ ಸಲ UR ಕೆಟಗರಿಗೆ ಅತಿ ಹೆಚ್ಚಿನ ಪೋಸ್ಟ್ಗಳನ್ನು ಮೀಸಲಾಗಿಟ್ಟಾರು. ಸೊ ಹಾಗಾಗಿ ಈ OBC, SC, ST, EWS, PWD ಇವರೆಲ್ಲರೂ UR ಕೆಟಗರಿಗೆ ಪ್ರಿಫರೆನ್ಸನ್ನು ಕೊಡ್ರಿ. ಮತ್ತು ಇದರಲ್ಲಿ URದವರು OBC, SC, ST, EWS, PWDಗೆ ಕೊಡೋಕೆ ಬರೋದಿಲ್ಲ. ಸೊ ಕೊಟ್ಟರು ಅದ ಸೆಲೆಕ್ಷನ್ ಆಗೋದಿಲ್ಲ. ಇಲ್ಲಿ URದವ್ರದ 95% ಐತಿ. ಸೊ OBCದ ಒಂದು 96 ಇದ್ರೆ, ಸೊ ಇಲ್ಲಿ ಏನಾಗುತ್ತೆ, ನೀವು ಯುಆರ್ಕ OBCದವ ಯುಆರ್ಕ್ ಪ್ರಿಫರೆನ್ಸ್ ಕೊಟ್ಟಿದ್ದಂದ್ರೆ ಅಲ್ಲಿ OBCದವಂದ ಸೆಲೆಕ್ಟ್ ಆಗುತ್ತೆ. ಸೊ OBCದವಂದು 96 ಇತ್ತಂದ್ರೆ ಅಲ್ಲಿ OBCದವಂದ ಸೆಲೆಕ್ಟ್ ಆಗುತ್ತೆ. ಅದ ಇಲ್ಲಿ ಯುಆರ್ದವರು OBC ಕೊಟ್ಟರೆ ಅದೇನಾಗ ಅಲ್ಲಿ ಸೆಲೆಕ್ಟ್ ಆಗೋದಿಲ್ಲ, ಅಲ್ಲಿ ಮೊದಲಿಗೆ OBCನ ಹಿಡಿತಾರು. ಸೊ ಈಗ ನೆಕ್ಸ್ಟ್ ಬಳ್ಳಾರಿ ಡಿಸ್ಟಿಕ. ಸೊ ಬಳ್ಳಾರಿ ಡಿವಿಷನ್ ಒಳಗೆ 27, ಸಾರಿ, 17 ಯುಆರ್ಕ್ ಅದಾವು, 14 OBC, 6 SC, STಗೆ 2, EWS 8, PWD 3. So ಅದೇ ರೀತಿ ಇದು ಬೆಂಗಳೂರು GOPಗೆ 3 ಪೋಸ್ಟ್ ಅದಾವು. ಬೆಳಗಾವಿಗೆ 33 ಪೋಸ್ಟ್ ಅದಾವು ಇಲ್ಲಿ. ಸೊ ಇಲ್ಲಿ ಯುಆರ್ಕ್ 13 ಅದಾವು, OBCಗೆ 8, SCಗೆ 4, STಗೆ 3, EWS 4, PWDಗೆ 1 ಐತಿ ಇಲ್ಲಿ. ಸೊ PWದವರ ಈ ಪೋಸ್ಟ್ಗಳನ್ನ ನೋಡಿ ಅತಿ ಹೆಚ್ಚು ಎಲ್ಲಿದಾವಂತ ಇಲ್ಲಿ ಬೆಂಗಳೂರು ಪೂರ್ವಕ್ಕೆ 4 ಅದಾವು PWD ಅದ. ಇದು ನೋಡಿ ನೀವು ಪೋಸ್ಟ್ಗಳನ್ನ ಪ್ರಿಫರೆನ್ಸನ್ನು ಕೊಡಬೇಕು, ಹಾಗೆ ಯಾವ ಜಿಲ್ಲೆಗೆ ಹಾಕಬೇಕಂತ ನೋಡ್ಕೋಬೇಕು. ಸೊ ಇಲ್ಲಿ ಪ್ರತಿಯೊಂದು ಜಿಲ್ಲೆದ ಏನೈತಿ, ಪ್ರತಿಯೊಂದು ಡಿವಿಷನ್ದ ನಾ ಇಲ್ಲಿ ಕೊಟ್ಟಿದ್ದೇನೆ, ನೀವು ನೋಡ್ತಾ ಹೋಗ್ಬೋದು. ಸೊ ಇಲ್ಲಿ ಚಿಕ್ಕಮಗಳೂರು 87 ಅದಾವು, ನೋಡ್ಬೋದು. ಹಾಗೆ ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಏನೈತಿ, ನೀವು 2023ರ ಜನವರಿಯಲ್ಲಿ ಅಲ್ಲೊಂದು ಫಸ್ಟ್ನೇ ಶೆಡ್ಯೂಲ್ದು ಏನೈತಿ ಕಟಾಪನ್ನು ಬಿಟ್ಟಿದ್ರು. ಸೊ ಅದನ್ನು ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ, ಇನ್ನೂ ಯಾರೂ ನೋಡಿಲ್ಲ ದಯವಿಟ್ಟು ಆ ವಿಡಿಯೋನ ನೋಡ್ಕೊಂಬನ್ನಿ. ಸೊ ಇಲ್ಲಿ ಚಿಕ್ಕೋಡಿಗೆ 19 ಪೋಸ್ಟ್ ಅದಾವು. ಸೊ ಚಿಕ್ಕೋಡಿಗೂ ಹಾಕ್ಬೋದು. ಸೊ ಈ ಕಡಿಮೆ ಪೋಸ್ಟ್ ಏನದಾವಲ್ಲ ಅಲ್ಲಿ ಈ ಸಲ ಕಡಿಮೆ ಕಟಾಪ್ ನಿಲ್ಬೋದು ಅನ್ನೋದೈತಿ. ಸೊ ನೋಡಬೇಕು ಏನಾಗುತ್ತೆ. ಸೊ ಇಲ್ಲಿ ಹಾಸನಕ್ಕೆ 78 ಪೋಸ್ಟ್ ಅದಾವು. ಸೊ ಈ ಸಲ ಹಾಸನಕ್ಕೆ ಜಾಸ್ತಿ ಹೋಗ್ಬೋದು ಅನ್ನೋದೈತಿ. ಸೊ ಇಲ್ಲಿ ಕಲಬುರ್ಗಿ 83 ಅದಾವು ಪೋಸ್ಟ. ಸೊ ಇಲ್ಲಿಯೂ ಹೈಯೆಸ್ಟ್ ಹೋಗ್ಬೋದು ಅನ್ನೋದೈತಿ. ಸೊ ಕಾರವಾರ, ಕೊಡಗು, ಕೋಲಾರ, ಕೊಪ್ಪಳ, ಮಂಡ್ಯ, ಮಂಗಳೂರು, ಮೈಸೂರು, ನಂಜನಗೂಡು. ಸೊ ಈ ನಂಜನಗೂಡು ಭಾಳ ಜನ ಕೇಳ್ತಾಯಿದ್ರಿ, ಸೊ ನಂಜನಗೂಡು ಕೊಟ್ಟಿಲ್ಲ ಅಂತ. ಸೊ ನಂಜನಗೂಡು ನೋಡ್ಬೋದು. ಸೊ ಈ ವಿಡಿಯೋದ ಕೊನೆಯಲ್ಲಿ ನಂಜನಗೂಡುದು ಕಟಾಪನ್ನು ಡಿಸ್ಕಷನ್ ಮಾಡೋಣ.
ನೋಡ್ಬೋದು, ಇದೇ ರೀತಿ ಕಂಟಿನ್ಯೂ ಅದಾವು. ನೀವು ಯಾವ ಡಿಸ್ಟಿಕ್ ಹಾಕ್ಬೇಕಂತ ಇದ್ದರೆ ಅವರು ನಿಮ್ಮ ಕೆಟಗರಿಗೆ ಎಷ್ಟು ಪೋಸ್ಟ್ ಖಾಲಿ ಇದ್ದಾವೆ ಅನ್ನೋದು ನೋಡ್ಕೊಂಡು ನೀವು ಹಾಕ್ಬೋದು. ನೆಕ್ಸ್ಟ್ ಇಲ್ಲಿ ಪುತ್ತೂರಿಗೆ URಗೆ 34, OBCಗೆ 26, SCಗೆ 13, STಗೆ 4, EWSಗೆ 11, ಟೋಟಲಾಗಿ 88 ಪೋಸ್ಟ್ ಏನೈತಿ ಪುತ್ತೂರಿಗಿವೆ. ಸೊ ಇಲ್ಲಿ RMS HB RMS Q ಇವು ಮಂಗಳೂರಲ್ಲಿ. ಸೊ ಇಲ್ಲಿ 3 ಮತ್ತು 6 ಪೋಸ್ಟ್ಗಳಿವೆ. ಸೊ ಶಿವಮೊಗ್ಗಕ್ಕೂ 88 ಪೋಸ್ಟ್ಗಳಿವೆ. ಸೊ ಇಲ್ಲಿ URಗೆ 38 ಅದಾವು, OBCಗೆ 27 ಅದಾವು, SCಗೆ 12 ಅದಾವು, STಗೆ 5 ಅದಾವು, EWSಗೆ 6 ಅದಾವು. ಸೊ ಇಲ್ಲಿ ಶಿರಸಿನೂ ಕೊಟ್ಟಿರ್ಕಿಲ್ಲ ಹೋದ ಕ್ಲಾಸ್ ಒಳಗೆ ಟೋಟಲ್ ಪೋಸ್ಟ್ ಎಷ್ಟು ಅದಾವ ಅನ್ನೋದು. ಸೊ ಇಲ್ಲಿ 66 ಪೋಸ್ಟ್ ಅದಾವು ಟೋಟಲಾಗಿ. ಸೊ ಹಾಗೆ ಇಲ್ಲಿ ತುಮಕೂರ್ಗೆ ನೋಡ್ಬೋದು, ಅತಿ ಹೆಚ್ಚು 106 ಪೋಸ್ಟ್ ಅದಾವು. ಸೊ URಕನ 44 ಅದಾವು, OBCಗೆ 26 ಅದಾವು. ಸೊ ಇವುಗಳನ್ನ ನೋಡಿ ನೀವು ಯಾವ ಜಿಲ್ಲೆಗೆ ಸೂಕ್ತ ಹಾಕಿದರೆ ಸೂಕ್ತ ಅಂತ ನೀವು ತಿಳ್ಕೊಬೋದು. ನಿಮ್ಮ CATEGORYಗೆ ಎಷ್ಟು ಪೋಸ್ಟ್ ಅದಾವ ಅನ್ನೋದು ನೀವು ಮೊದಲಿಗೆ ನೋಡ್ಕೋರಿ, ನಂತರ ಏನೈತಿ ಸೆಲೆಕ್ಟ್ ಮಾಡ್ಕೋರಿ. ಹಾಗೆ ನಿಮ್ಗೆ ಈ OBC SC STದವ್ರಿಗೆ ಏನೈತಿ ಈ ನಿಮ್ಮ ಪೋಸ್ಟ್ಗಳೊಂದಿಗೆ ಏನೈತಿ ಈ UR ಪೋಸ್ಟೂ ಆ್ಯಡ್ ಆಗುತ್ತೆ. ಸೊ ಇದನ್ನು ನೆನಪಿನಲ್ಲಿಟ್ಕೊಂಡು ನೀವು ಹಾಕ್ಬೋದು. ಸೊ ಇಲ್ಲಿ OBC ಅದವ್ರಿಗೆ 27 ಪೋಸ್ಟ್ ಅಂದ್ರೆ ಇವಕ್ಕೆ 38 ಪೋಸ್ಟ್ ಇವು ಆ್ಯಡ್ ಆಗ್ತಾವು. ಸೊ ಇಲ್ಲಿ URದವ್ರಿಗೆ ಏನೈತಿ ಈ OBC ಅವರ URಗೂ ಅಪ್ಲಿಕೇಶನ್ನ ಪ್ರಿಫರೆನ್ಸನ್ನು ಕೊಡ್ಬೋದು. ಸೊ ಇಲ್ಲಿ ಉಡುಪಿ ಇದೆ. ಉಡುಪಿ ಏನೈತಿ ಹೋದ ಸಲ ಜಾಸ್ತಿ ಕಟಾಪ್ ನಿಂತಿತ್ತು, ಜಾಸ್ತಿ ಅಂದ್ರೆ ಜುಲೈದಲ್ಲಿ ಜಾಸ್ತಿ ನಿಂತಿತ್ತು, ಅದೇ ಜನವರಿಯಲ್ಲಿ ಕಡಿಮೆ ನಿಂತಿತ್ತು. ಸೊ ಈ ಸಲನೂ ಜಾಸ್ತಿ ನಿಲ್ಲುವ ಸಾಧ್ಯತೆ ಐತಿ, ಯಾಕಂದ್ರೆ ಇಲ್ಲಿ 89 ಪೋಸ್ಟ್ ಅದಾವು, ಜಾಸ್ತಿ ಜನ ಅಲ್ಲೇ ಹಾಕ್ತಾರು. ಸೊ ನೀವು ಇದನ್ನ ನೋಡ್ಕೋಬೋದು ಕ್ಲಿಯರಾಗಿ. ನಿಮಗೆ ಬೇಕಾದರೆ ಇದನ್ನ ಸ್ಕ್ರೀನ್ಶಾಟನ್ನು ತೆಗೆದಿಟ್ಕೊಂಡು ನೀವು ನೋಡ್ಕೋರಿ. ಸೊ ಇನ್ನು 2023 ಜುಲೈಯಲ್ಲಿನ ಕಟಾಪನ್ನು ನಾವು ನೋಡೋಣ ಈಗ.
ಸೊ ನೀವು ಇಲ್ಲಿ ನೋಡಬಹುದು, 2023 ಜುಲೈಯಲ್ಲಿ ಶೆಡ್ಯೂಲ್ 2ರ ಕಟಾಪನ್ನು ನಾವೀಗ ನೋಡೋಣ. ಮೊದಲಿಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಇಲ್ಲಿ PWD 92, so OBC 98, UR 98, SC 97. So ಇಲ್ಲಿ ಪೋಸ್ಟ್ಗಳು ಕಡಿಮೆ ಇದ್ದು, ಸೊ ಪೋಸ್ಟ್ಗಳು ಕಡಿಮೆ ಅಂದ್ರೆ 1714 ಪೋಸ್ಟ್ಗಳು ಅಷ್ಟೇ ಕರೆದಿದ್ರು. ಸೊ ಈಗ 1940 ಕರೆದಾರು. ಮತ್ತು ಇಲ್ಲಿ ಆಲ್ಮೋಸ್ಟ್ ಜಾಸ್ತಿ ಇದ್ದವರೆಲ್ಲ ಸೆಲೆಕ್ಟ್ ಆಗಿರ್ತಾರೆ. ಸೊ ಈ ಸಲ ಏನೈತಿ, ಇಷ್ಟೊಂದೇನು ಕಟಾಪ್ ನಿಲ್ಲಲ್ಲ, ಇದಕ್ಕಿಂತ ಕಡಿಮೆನೇ ನಿಲ್ತೈತಿ. ಸೊ ಇಲ್ಲಿ ಬಾಗಲಕೋಟದೆಲ್ಲ ಏನೈತಿ 96ರ ಮ್ಯಾಗದಾವು ಜಾಸ್ತಿ. ಸೊ ಬಳ್ಳಾರಿದ, ಸೊ ಬಳ್ಳಾರಿಯಲ್ಲಿ 98, 98, 97, ಸೊ PWD 94, almost ಎಲ್ಲ 95ರ ಮ್ಯಾಗ ನಿಂತಾವು. ಯಾಕಂದ್ರೆ ಕಡಿಮೆ ಪೋಸ್ಟ್ಗಳಿದ್ದು ಅದ್ರ ಸಂಬಂಧ ಜಾಸ್ತಿ ಕಟಾಪ್ ನಿಂತು. ಈ ಸಲ 1940 ಪೋಸ್ಟ್ ಇವೆ. ಸೊ ಇಷ್ಟೊಂದು ಕಟಾಪ್ ಏನು ನಿಲ್ಲಂಗಿಲ್ಲ. ಸೊ ಬೆಂಗಳೂರು ಈಸ್ಟ್ ಆಗಲಿ ಎಲ್ಲ 97, 98, 96 ಇದೇ ಥರ ನಿಂತಿದ್ದು. ಸೊ ಹೀಗಾಗಿ ನೀವು ಈ ಕಟಾಪ್ಗಳನ್ನು ನೋಡೋಕ್ಕಿಂತ ಮುಂಚೆ ಏನೈತಿ, ಜನವರಿಲಿ ಬಿಟ್ಟಂಥ ಕಟಾಪನ್ನು ನೋಡ್ಬೋದು. ಅಲ್ಲಿ 3000 ಪೋಸ್ಟ್ ಇದ್ದು 3000 ಮ್ಯಾಗ ಚಿಲ್ಲರ. ಸೊ ಇಲ್ಲಿ 1700 ಮ್ಯಾಗ ಚಿಲ್ಲರ್ ಪೋಸ್ಟ್ ಅದಾವು. ಸೊ ಈ ಕಟಾಪ್ ನೋಡೋಕ್ಕಿಂತ ನೀವು ಆ ಕಟಾಪನ್ನು ನೋಡಿದ್ರೆ ಒಳ್ಳೆಯದಂತ ನನಗನ್ನಿಸ್ತೈತಿ. ಸೊ ಪೋಸ್ಟ್ ನಿಮ್ಮ ಈಗ ಒಂದು ತಂದಲ್ಲಿ 84 ಪೋಸ್ಟ್ ಅದಾವಂದ್ರೆ, ಸೊ ಅಲ್ಲಿ ಏನಾಗುತ್ತೆ, ಜಾಸ್ತಿ ಜನ ಇಲ್ಲೇ ಹಾಕ್ತಾರು. ಸೊ ಹಾಗಾಗಿ ಇಲ್ಲಿ ಏನಾಗುತ್ತೆ, ಜಾಸ್ತಿ ಕಟಾಪ್ ನಿಂತು ಬಿಡ್ತದ. ಸೊ ಕಡಿಮೆ ಇದ್ದಲ್ಲಿ ಏನೈತಿ, ಕಡಿಮೆ ಇದ್ದಲ್ಲಿ ಕಡಿಮೆ ಜನ ಹಾಕಿರ್ತಾರೋ, ಕಟಾಪನು ಕಡಿಮೆ ನಿಲ್ಲುತ್ತೆ. ಹೀಗಾಗಿ ನೀವು ನೋಡ್ಕೊಂಡು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಏನ ನೀವು ಪೋಸ್ಟ್ ಪ್ರಿಫರೆನ್ಸನ್ನು ಹಾಗೂ ನಿಮ್ಮ ಡಿವಿಷನ್ನ ಸೆಲೆಕ್ಟ್ ಮಾಡಿ ಹಾಕಿ. ಸೊ ಚಿತ್ರದುರ್ಗ ಎಲ್ಲ 97, 96, 98 ಇದೇ ಥರ ನಿಂತ್ಕೋತ ಹೋಗ್ಯಾವು. ದಾವಣಗೆರೆ ಆದ್ರೂ 97, 98. ಸೊ ಇದು ಶೆಡ್ಯೂಲ್ 2ರಲ್ಲಿ ಬಿಟ್ಟಂಥ ಇದೇನೈತಿ, ಆಲ್ಮೋಸ್ಟ್ ಆಲ್ ಎಲ್ಲ ಕಟಾಪ ಜಾಸ್ತಿ ನಿಂತವೆ.
ಸೊ ಈ ಸಲ 90 ಮ್ಯಾಗ ಬಿದ್ದವ್ರು ಏನೈತಿ, ಆಲ್ಮೋಸ್ಟ್ ಎಲ್ಲರೂ ಹಾಕ್ಬೋದು. ಸೊ ಒಂದೊಂದು ಜಿಲ್ಲಾ ಕಡೆ ಏನೈತಿ, 70, 88, 89 ನಿಂತಿದ್ದನು ಇದ್ರೊಳಗದ 2023 ಜನವರಿ ಲಿಸ್ಟ್ ಒಳಗೆ ಐತಿ. ನೀವು ಅದು ಲಿಸ್ಟನ್ನು ಒಮ್ಮೆ ನೋಡ್ಬೋದು. ಸೊ ನಿಮ್ಗೆ ಇವು PDF ಬೇಕಾದಲ್ಲಿ ಏನೈತಿ, ನನ್ನ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ, ಅದ್ರೊಳಗೆ ನಾ ಶೇರ್ ಮಾಡಿರ್ತೇನೆ. ಸೊ ರಾಯಚೂರು ಎಲ್ಲ 97, 96. ಸೊ ಇಲ್ಲಿ SCನ 96 ನಿಂತದ, OBC 97, UR 98. So ಇಲ್ಲಿ ಶಿವಮೊಗ್ಗ 96, 97, 98, EWS 94 ಐತಿ ಇಲ್ಲಿ ಶಿವಮೊಗ್ಗದಾಗ. ಶಿವಮೊಗ್ಗಕ್ಕೆ EWS ಹೋದ ಸಲ 94 ನಿಂತೈತಿ ಅಂದ್ರೆ ಈ ಸಲ ಇನ್ನೂ ಕಡಿಮೆ ಬರ್ಬೋದು. ಸೊ ಸಿರ್ಸಿನೂ ಕೇಳತ್ತಿದ್ರಿ ಸ್ವಲ್ಪ ಜನ ಕಮೆಂಟ್ ಒಳಗೆ. ಸೊ ಸಿರ್ಸಿನೂ 96, 97 ಎಲ್ಲ ನಿಂತೈತಿ. ಸೊ ಇಲ್ಲಿ EWS 94ಕ್ಕೆ ಐತಿ. ಸೊ ಸಿರ್ಸಿಯಲ್ಲಿ ಟೋಟಲ್ 66 ಪೋಸ್ಟ್ ಅದಾವೆ. ಸೊ 66 ಪೋಸ್ಟ್ ಅದಾವ ಅಂದ್ರೆ ಇಲ್ಲೂ ಏನು ಭಾಳ ಕಟಾಪು ಏನು ಹೋಗೋದಿಲ್ಲ. ಈ ಸಲ ಕಡಿಮೆ ನಿಲ್ಲುವ ಸಾಧ್ಯತೆಯೂ ಇಲ್ಲಿ ಸಿರ್ಸಿ ಒಳಗೆ ಐತಿ. ಸಿರ್ಸಿಗೂ ಸನೆ ಇದ್ದವ್ರು ಅಲ್ಲೇ ಇದ್ದವ್ರು ಹಾಕಿದ್ರು ಹಾಕ್ಬೋದು. ಸೊ ಇಲ್ಲಿ ಒಂದೇನು ಪ್ರಾಬ್ಲಮ್ ಅಂದ್ರೆ ಮೊದಲಿಗೆ 12,000ದಿಂದ ಪಗಾರ ಚಾಲೂ ಆಗ್ತೈತಿ. ಸೊ ಒಂದು ಊರದಿಂದ ನೀವು ಮತ್ತೊಂದು ಊರಿಗೆ ಹೋಗಿ ಅಲ್ಲಿ ಸ್ಟೇ ಆಗಿ ನಿಮ್ಮ ಖರ್ಚು ವೆಚ್ಚಗಳು ತೆಗೆದ ನಿಮ್ಗೆ ಉಳಿಯೋ ಪಗಾರ ಏನೈತಿ ಬಹಳ ಕಡಿಮೆ ಆಗ್ತೈತಿ. ಸೊ ಅದಕ್ಕಾಗಿ ನೀವು ನಿಮ್ಮ ಸನೆ ಇರುವಂಥ ಡಿಸ್ಟಿಕ ಮತ್ತು ನಿಮಗೆ ಹೋಗಕ್ಕೆ ಬರೋಕೆ ಅನುಕೂಲ ಇರುವಂಥ ಡಿವಿಷನ್ಗೆ ನೀವು ಹಾಕಿದ್ರೆ ಏನೈತಿ ಒಳ್ಳೆಯದಂತ ನಾ ಹೇಳ್ತೀನಿ. ಸೊ ಉಡುಪಿನೂ ಒಬ್ಬರು ಕೇಳಿದರು, ಜಾಸ್ತಿ ನಿಂತೈತ್ರಿ ಹೋದ ಸಲ ಮತ್ತು ನೀವೇನ್ರಿ ಕಡಿಮೆ ಹೇಳಿರಿ ಅಂತ. ಸೊ ಉಡುಪಿಯಲ್ಲಿ ಈ ಸಲ 89 ಪೋಸ್ಟ್ ಅದಾವು. ಸೊ ಈ ಸಲ ಏನೈತಿ 89 ಪೋಸ್ಟ ಇಲ್ಲಿ ಹೋದ ಸಲ ಅಂದ್ರೆ ಜುಲೈಯಲ್ಲಿ ಏನೈತಿ ಇಲ್ಲಿ ಜಾಸ್ತಿ ನಿಂತೈತಿ ಅಂತ ಹೇಳಿ ಇಲ್ಲಿ ಬಹಳ ಜನ ಕಡಿಮೆ ಅಪ್ಲಿಕೇಶನ್ ಬರ್ಬೋದು. ಹಾಗಾಗಿ ಇಲ್ಲಿ ಏನೈತಿ ಕಡಿಮೆ ಪರ್ಸೆಂಟೇಜ್ ಏನೈತಿ ಇಲ್ಲಿ ನಿಲ್ಲುವ ಸಾಧ್ಯತೆ ಐತಿ ಉಡುಪಿಗೂ. ಸೊ ಉಡುಪಿ ಸನಿಹದವರೆಲ್ಲ ಉಡುಪಿಗೆ ಹಾಕಿದ್ರೇನ ಒಳ್ಳೆಯದು. ಉಡುಪಿ ನೆಕ್ಸ್ಟ್ ವಿಜಯಪುರ. ವಿಜಯಪುರ 97, 98, 99, 100 ಆದವರು ಅದಾರು, 99 ಭಾಳ ಅದಾವು. ಸೊ ವಿಜಯಪುರ ಅಂತೂ ಬಹಳ ಅಂದ್ರೆ ಬಹಳ ಹೈ ನಿಂತೈತಿ ಜುಲೈದಾಗಿಂದಿದ 2023 ಶೆಡ್ಯೂಲ್ 2 ಲಿಸ್ಟ್ 1 ಒಳಗೆ. ಸೊ ಯಾದಗಿರಿಯಲ್ಲಿ ನೋಡ್ಬೋದು, SC 95 ಐತಿ. ಸೊ ಇದು 2023 ಜುಲೈಯಲ್ಲಿ ಏನೈತಿ ಜಾಸ್ತಿ ನಿಂತೈತಿ. ಸೊ ಇಲ್ಲಿ ಅಪ್ಲಿಕೇಶನ್ ಹಾಕೋರಿಗೆ ಮೊದಲು ನಿಮ್ಮ ಜಿಲ್ಲೆಯನ್ನು ಮೊದಲು ನೋಡ್ಕೋರಿ ನೀವು. ಸೊ ನಿಮ್ಮ ಜಿಲ್ಲೆಯಲ್ಲಿನ ಪೋಸ್ಟ್ಗಳು ನೋಡ್ಕೊಂಡು ಏನೈತಿ, ನಿಮ್ಮ ಜಿಲ್ಲೆಗೆ ಹಾಕಿದ್ರನ ಬೆಟ್ರ್ ಅಂತ ನಾ ಹೇಳ್ತನು. ಸೊ ಯಾಕಂದ್ರೆ ನಿಮ್ಗೆ ಹೋಗಾಕ ಬರಾಕ ಅನುಕೂಲ ಹಾಗೂ ಮೊದಲಿಗೆ ಪೇಮೆಂಟ್ ಕಡಿಮೆ ಇರ್ತೈತಿ. ಸೊ ಇಷ್ಟ ಪಗಾರದಾಗ ನೀವು ಏನೈತಿ ಅಲ್ಲಿ ಹೋಗಿ ಇದ್ದು ಸ್ಟೇ ಮಾಡಿ ನಿಮ್ಮ ಖರ್ಚು ವೆಚ್ಚವನ್ನು ಭರಿಸಿ, ಮತ್ತು ಇಲ್ಲಿ ಪೇಮೆಂಟ ಜಾಸ್ತಿನೂ ಆಗುತ್ತೆ, ಬಟ್ ಒಮ್ಮಿಗೆ ಏನೂ ಜಾಸ್ತಿ ಆಗಲ್ಲ. ಸೊ ವರ್ಷ ವರ್ಷ 3% ಜಾಸ್ತಿಯಾಗಿ, ಮತ್ತು ಅಲ್ಲಿ house rent, allowance, rent, electricity bill ಅಂತ ಹೇಳಿ ಅವು ಸ್ವಲ್ಪ ಬರ್ತಾವು. ಬಟ್ ಅದೊಂದು 2ರಿಂದ 2,000 ತನಕ ಬರ್ಬೋದು. ಸೊ ಮತ್ತು ಇಲ್ಲಿ ಏನಾಗುತ್ತೆ, ಒಟ್ಟು 4 ಅವರ್ಸ್ ಡ್ಯೂಟಿ ಇರ್ತದೆ. ಸೊ ಇದನ್ನು ನೀವು ಹೆಚ್ಚಿಗೆ ಮಾಡ್ಕೊಂಡ್ರೆ ಅಂದ್ರೆ ನಮ್ಗೆ ಇಲ್ಲಿ ಟೈಮ್ ಸಾಲ್ತಾ ಇಲ್ಲ, ಇನ್ನೂ ಹೆಚ್ಚಿಗಿನ ಟೈಮನ್ನು ಒದಗಿಸ್ರಿ ಅಂತ ಹೇಳಿ ನೀವು ಒಂದು ಲೆಟ್ರ್ ಬರ್ದು ಟೈಮನ್ನು ಹೆಚ್ಚು ಮಾಡ್ಕೋಬೋದು. ಸೊ 5 ತಾಸಿಗೆ ಮಾಡ್ಕೊಂಡ್ರೆ ಅಂದ್ರೆ ಮತ್ತು 2,000ದಿಂದ 2,500 ತನಕ ಪಗಾರ ಬೀಳ್ತದೆ. ಸೊ ಇಲ್ಲಿ BPMದವ್ರಿಗೆ 12,000 ಇತ್ತಂದ್ರೆ 14,500 ತನಕನೂ ಪಗಾರ ಬರ್ಬೋದು. ಮತ್ತು ಇದಕ್ಕೆ ಎಲ್ಲ ಅಲವೆನ್ಸ್ ಎಲ್ಲ ಕೂಡಿ 15, 16,000 ತನಕನೂ ಬರ್ಬೋದು. ಸೊ ಸ್ಟಾರ್ಟಿಂಗ್ ಅಟ ಕಡಿಮೆ ಇರ್ತೈತಿ, ನಂತರ ಹೆಚ್ಚಿಗೆ ಆಕೋತ ಹೋಗ್ತೈತಿ. ಸೊ ನೋಡಿ, ನಿಮ್ಮ ಅನುಕೂಲ ತಕ್ಕಂಗೆ ಏನೈತಿ ನೀವು ಡಿವಿಷನನ್ನು ಸೆಲೆಕ್ಟ್ ಮಾಡ್ಕೊರಿ. ಹಾಗೆ ಏನೈತಿ, ಎಷ್ಟು ನಿಮ್ಮ ಜಿಲ್ಲೆಗೆ ಎಷ್ಟು ಪೋಸ್ಟ್ ಅದಾವ ಅನ್ನೋದು ನೋಡಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೊ ನಿಮ್ಗೆ ಅಪ್ಲಿಕೇಶನ್ ಹಾಕಕ್ಕೆ ಬರ್ಲಿಕ್ಕೆ ಏನೈತಿ, ನಮ್ಮ ಕಡೆಯಿಂದನೂ ಅಪ್ಲಿಕೇಶನ್ ಹಾಕಿಡ್ತೀವಿ, ಅದಕ್ಕೆ ಫೀಸ್ ಇರ್ತೈತಿ. ಸೊ ನೀವು ನಮ್ಗೆ ಟೆಲಿಗ್ರಾಮ್ದಾಗ ಮೆಸೇಜ್ ಮಾಡಿಟ್ರೆ ಅಂದ್ರೆ ನಾವು ಅದಕ್ಕೆ ರಿಪ್ಲೈ ಮಾಡಿ ನಿಮ್ಮ ಅಪ್ಲಿಕೇಶನ್ನ ಹಾಕಿ ಕೊಡ್ತೀವಿ. ಸೊ ಟೆಲಿಗ್ರಾಮ್ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾ ಕೊಟ್ಟಿರ್ತೀನಿ, ನೀವು ನೋಡ್ಬೋದು ಅದನ್ನ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸೋಣ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಟ್ಟು ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಪೋಸ್ಟ್ ಆಫೀಸ್ಗೆ ಯಾರು ನಿಮ್ಮ ಸ್ನೇಹಿತರು ಅಪ್ಲಿಕೇಶನ್ ಹಾಕಬೇಕಂತ ಇರ್ತಾರೋ ಅವ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. Thank you so much.